ನಾವು ಹೈಟ್ ಆಗಿಲ್ಲ, ಹೈಟ್ ಆಗಿಲ್ಲ, ಹೈಟ್ ಆಗಿಲ್ಲ. ಹೈಟ್ ಇರ್ಬೇಕಿತ್ತು ನಾವು ಎಷ್ಟೊತ್ತಿಗೆ. ಸಣ್ಣ ಹುಡ್ಗ್ರು ಕಂಡಂಗೆ ಕಾಣಿಸುತ್ತೆ.
ಶಕ್ತಿಯಿಂದ ಹಿಂದಿನಿಂದ ನಮ್ಗೆ ಹಿರಿಯರು ಹೇಳ್ತಿದ್ರು, ಕರಿಯಪ್ಪ ಮೇಟಿ ಅದಲ್ಲ, ಮೇಟಿ, ಕರ್ಕಪ್ಪ ಮೇಟಿ ಅವರು ಹೊಲ ಬಿತ್ತುವಾಗ ತಾವೊಬ್ಬರು ಎತ್ತು ತಗೊಂಡು ಬಿತ್ತುವಾಗ ಅಕ್ಡಿ ಹಾಕಾರ ಹೆಣ್ಮಕ್ಳು ಇದ್ದಿಲ್ಲ. ಯಾರ ಆಷಾಢರು ಬೀಗರಾಗಾರ ಬೇದರು, ಏ ಅಕ್ಡಿ ಹಾಕಾರಿಲ್ಲ, ಹೆಂಗೆ ಬಿತ್ತಿ ನೀನು ಅಂತಂದ್ರೆ, ಆಕೆ ದ್ಯಾಮವ್ವ ಅದಾಳ, ಕರಿ ದ್ಯಾಮವ್ವ ಅಕ್ಡಿ ಹಾಕಕ್ಕೆ ಕುಂತಾಳ, ಇನ್ನು 7 ದಿನಕ್ಕೆ ಬಂದು ನೋಡ್ರಿ ಅಂತಂದು ಹೇಳಿದ್ರು ಅವ್ರು. ಬೇದ್ರು ಅವರು. ಬೇದಾತ್ ಕರಿಯಪ್ಪ. ಬೇದಿಂದ, ಏ ಹುಚ್ಚ, ಏನು ನೀನು ಸುಳ್ಳು ಹೇಳ್ಕ್ಯಂತ ಹಂಗೆ ಹಿಂಗೆ ಅಂತಂದ್ರೆ, ಎಂದಿಂದ ಹಾಕಿದ್ದೆ, 7 ದಿನ ಆಗಿ ಬಂದು ನೋಡಿ ನೀನು ಆಮೇಲೆ ಹೇಳಲಿ ಅಂತಂತ ನಮ್ಗೆ ಹೇಳಿದಾತ. ಹೇಳಿಂದೆ 7 ದಿನ ಆಗಿ ಬಂದು ನೋಡಿದ್ರೆ ನಾಟಿಗೆ ಒಂದೊಂದು ಗೇಣು ಬೆಳೆದಿತ್ತು. ಬೆಳೆ ಚೆನ್ನಾಗಿ, ಆ ವರ್ಷ ಬೆಳೆ ಭಾಳ ಚೆನ್ನಾಗೈತೆ. ಹಂಗಾಗಿ ಆಕೆ ಶಕ್ತಿ ಐತಿ ಶಾಂಭವಿದು.
ಹಲಗೇರಿ ಶಾಂಭವಿ ದೇವಸ್ಥಾನದ ಜಾತ್ರೆ ಅದ್ದೂರಿಯಾಗಿ ಪ್ರಾರಂಭವಾಗಿದೆ. 30-4-2025ರಿಂದ ಪ್ರಾರಂಭವಾದ ಜಾತ್ರೆ 9 ದಿನಗಳ ವಿವಿಧ ಅಲಂಕಾರದ ಜೊತೆಗೆ ವಿವಿಧ ರೀತಿಯ ಕಾರ್ಯಕ್ರಮ, ವಿಜೃಂಭಣೆ ಮೆರವಣಿಗೆ, ದಶಮಿ ದಂಡಿನ ಮೆರವಣಿಗೆ, ಮೂರ್ತಿ ಪೂಜೆ, ಉತ್ಸವ, ವಿವಿಧ 9 ದಿನಗಳ ಕಾರ್ಯಕ್ರಮದ 9 ದಿನ ವಿವಿಧ ರೀತಿಯ ಅಲಂಕಾರಗಳೊಂದಿಗೆ ವಿಜೃಂಭಣೆಯಿಂದ ಜಾತ್ರೆ ಪ್ರಾರಂಭವಾಗಿದೆ. ಇಂದಿಗೆ 4 ದಿನ ಪ್ರಾರಂಭವಾದ ಜಾತ್ರೆ ಇವತ್ತು ಪ್ರತಿದಿನ ಪ್ರಸಾದದೊಂದಿಗೆ ಅನ್ನ ಸಂತರ್ಪಣೆ. ಬೆಳಗ್ಗೆ 8 ಗಂಟೆಗೆ ಪ್ರಾರಂಭವಾದ ಪ್ರಸಾದ ಸೇವೆ ರಾತ್ರಿ 10:30 11 ಗಂಟೆ ತನಕ ಪ್ರಸಾದ ಇದ್ದು ರಾಜ್ಯಾದ್ಯಂತ ಜಿಲ್ಲೆಯಾದ್ಯಂತ ಜನರು ಎಲ್ಲರೂ ಹಲಿಗೇರಮ್ಮನ ಭಕ್ತಿಗೆ ಕೃಪೆಗೆ ಪಾತ್ರರಾಗಿದ್ದಾರೆ. ಹಾಗೆ ಈಗ ವರ್ಷ ಪೂರ್ತಿ ನೆನಪಿರ್ತಕ್ಕಂಥ ಜಾತ್ರೆ ಇದಾಗಿದ್ದು 39 ವರ್ಷಗಳಿಂದ ಪ್ರಾರಂಭವಾದ ಜಾತ್ರೆ ಅಷ್ಟು ನಿಂತಿತ್ತು. ಈಗ ಮತ್ತೆ ಅದರ ಪ್ರಾರಂಭವಾಗಿ ಮೂರನೇ ಜಾತ್ರೆಯನ್ನು ನಾವು ಆಚರಿಸ್ತಾ ಇದ್ವಿ. ಎಲ್ಲರೂ ವಿಜೃಂಭಣೆಯಿಂದ ಪಾದರಕ್ಷೆ ರಹಿತ ಮತ್ತು ಮಾಂಸ ಮದ್ಯ ತ್ಯಜಿಸಿ ಭಕ್ತಿಯಿಂದ ಆಕೆಯ ಸೇವೆ ಸಲ್ಲಿಸಲು ಕೃಪೆ ಪಾತ್ರ ಅಂತ ಹೇಳಕ್ಕೆ ನಾನು ಖುಷಿ ಪಡ್ತೀನಿ.
9ಕ್ಕೆ ರಥೋತ್ಸವ, 8ನೇ ತಾರೀಕಿಗೆ ರಥೋತ್ಸವ.
ಶ್ರೀ ಶಾಂಭವಿ ದೇವಿಯ ಜಾತ್ರಾ ರಥೋತ್ಸವ ಅಂಗವಾಗಿ 9 ದಿನಗಳ ಕಾಲ ನಡೆದಿರ್ತಕ್ಕಂಥ ಈ ಜಾತ್ರಾ ಮಹೋತ್ಸವದಲ್ಲಿ ಜಿಲ್ಲಾದ್ಯಂತ ಹಾಗೂ ರಾಜ್ಯಾದ್ಯಂತ ಒಂದು ಭಕ್ತಿಯ ಸಮೂಹವೇ ಇಲ್ಲಿ ನಡೆದಿದೆ. ಈ 9 ದಿನಗಳ ಕಾಲ ವಿವಿಧ ಅಲಂಕಾರಗಳಿಂದ ಕೂಡಿರ್ತಕ್ಕಂಥ ಜಾತ್ರೆ ಒಂದು ವಿಶೇಷವಾಗಿ ಬರ್ತಕ್ಕಂಥ ಈ ದ್ಯಾಮಮ್ಮನ ಜಾತ್ರೆ. ಕೊನೆಯದಾಗಿ 9ನೇ ದಿನ 8ನೇ ದಿನಕ್ಕೆ ಅಗ್ಗಿನ ಪಾಯಸದ ಒಂದು ವಿಶೇಷ ಒಂದು ಕಾರ್ಯಕ್ರಮ ಆಗಿದ್ದು, ಸುಮಾರು 25,000ರಿಂದ 30,000 ಜನ ಒಂದು ಆ ಮಹಾರಥೋತ್ಸವಕ್ಕೆ ಬರ್ತಾ ಇದ್ದು, ಈ ಶಾಂಭವಿ ದೇವಿಯ ಒಂದು ಆಶೀರ್ವಾದಕ್ಕೆ ಎಲ್ಲರೂ ಕೃಪಾ ಆಶೀರ್ವಾದದಿಂದ ಎಲ್ಲರೂ ಒಂದು ಒಳ್ಳೆಯದಾಗಿದೆ. ಆಕೆನ ನೆನೆದ್ಕೊಂಡ್ರೆ ಮಕ್ಕಳಿದ್ದವರಿಗೆ ಮಕ್ಕಳಾಗಿದ್ದಾವೆ, ನೌಕರಿ ಇಲ್ದವರಿಗೆ ನೌಕರಿ ಬಂದಿದ್ದಾವೆ, ನೆನೆದವರ ಮನದಲ್ಲಿ ಆ ತಾಯಿ ದ್ಯಾಮಮ್ಮ ನೆಲೆಸಿದ್ದಾಳೆ ಅನ್ನುವ ನಿಟ್ಟಿನಲ್ಲಿ ನಮ್ಮ ರಾಜ್ಯಕ್ಕೆ ಒಂದು ಇತಿಹಾಸ ಪ್ರಸಿದ್ಧಿಯಾಗಿರುವ ಒಂದು ಶಾಂಭವಿ ಕ್ಷೇತ್ರ, ಹುಲ್ಗಿ ಕ್ಷೇತ್ರ ಹೇಗೆ ಆಗಿದೆ ಹಾಗೆ ಹಲಗೇರಿ ಒಂದು ಶಾಂಭವಿ ಕ್ಷೇತ್ರ ಪ್ರಸಿದ್ಧಿಯಾಗಿ ಶಕ್ತಿ ದೇವತೆಯಾಗಿ ಒಂದು ಮಾರ್ಪಾಟ ಹೊಂದಿದ್ದಾಳೆ ನಮ್ಮ ದ್ಯಾಮವ್ವ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೆ.
ಎಲ್ಲರಿಗೂ ನಮಸ್ಕಾರಗಳು. ಹಲಗೇರಿ ಗ್ರಾಮ ದೇವತೆಯಾದ ಶಾಂಭವಿಯನ್ನು ನಾವು ಒಂದು ಮನೋರೂಪದಲ್ಲಿ ಮಾಡಿಕೊಂಡಾಗ ನಮಗೆ ಒಂದು ಯಾವುದೇ ಭಾಳ ಕಷ್ಟ ಇತ್ತು. ನನಗೆ ಕಾಲಿಗೆ ಆಕ್ಸಿಡೆಂಟ್ ಆಗಿತ್ತು. ಅವಾಗ ಒಬ್ಬ ನಾನು ಬೇರೆ KEBಯಲ್ಲಿ ನೌಕರಿ ಮಾಡ್ತಾಯಿದ್ದೆ. ಇಲ್ಲ ಅಮ್ಮಗ ಪ್ರತಿ ವಾರ ಮಂಗಳವಾರ ಹೋಗಿ ಬರ್ರಿ ಅಂದಾಗ ನಾನು ಅಮ್ಮಗೆ ಬೇಡ್ಕೊಂಡೆ. ನನ್ನ ಕಾಲದಲ್ಲಿ ಒಂದು ವಾರದಲ್ಲಿ ಎದ್ದು ನಿಂತ್ಕೊಂಡೆ ನಾನು ಅಮ್ಮಗೆ ಬೇಡ್ಕೊಂಡ್ಮೇಲೆ ನಾನು ಪ್ರತಿ ತಿಂಗಳಿಗೆ ಕಾರ್ತಿಕ ಮಾಸದಾಗ ಬಂದು ಬರ್ತಾಯಿದ್ದೆ. ಈಗ ನೋಡಿದಪ್ಪ ಅಂದ್ರೆ ಹಲಗೇರಿ ಗ್ರಾಮದ ನಾವು ಶಕ್ತಿ ದೇವತೆ ಅಂದ್ರೆ ನಾವು ಇವತ್ತಿಗೆ ಮರೆಯಲಾದ ಒಂದು ಸಂಗತಿ. ನಾವು ಹಲಗೇರಿ ಅಮ್ಮಗೆ ಹೋಗಬೇಕಾದ್ರೆ ನಮ್ಮ ಮುಸ್ಲಿಮ್ಗೆ ಹೋಗ್ಬೇಕಾದ್ರೆ ನಾವು ಅಲ್ಲಿ ಹಲಗೇರಿ ಅಮ್ಮಗೆ ಬಂದು ಭೇಟಿಯಾಗಿ ಹೋಗ್ತೀವಿ, ಆಕಿನ ದಾಟಿ ಹೋಗಂಗಿಲ್ಲ ನಾವು. ಅದಕ್ಕೆ ಪ್ರತಿಯೊಂದು ಯಾವುದೇ ಇರಲಿ, ನಮ್ಮ ಮನೆತನ ಕಷ್ಟ ಆಯ್ತು ಏನಾದ್ರು ಕೂಡ ನಮ್ಮ ಹಲಿಗೇರಿಗೌಡರು ಪರಿಚಯ ಆಗಿದ್ದರು. ಅಮ್ಮಗೆ ಬಂದಿರಲ್ಲ, ನೀನು ಕಷ್ಟ ಪರಿಹಾರ ಆಗುತ್ತೆ ಅಂತ ಒಂದು ಟೈಮ್ ಹೇಳಿದ್ರು ಅವ್ರು. ಅವ್ರು ನೆನಪೈತೆ. ಅವಾಗಿಂದನೂ ಕೂಡ ನಾನು ಯಾಕೆ LIC agent work ಮಾಡ್ತಿದ್ದೆ. ನನ್ನ ಜೀವನಕ್ಕೆ ಒಂದು ಪಾಲಿಸಿನೂ ಸಿಕ್ಕಿದ್ದಿಲ್ಲ. ಆವಾಗಿಂದ ಕೂಡಿದ್ರೆ ಈಗ ಒಂದು 50ರಿಂದ 60 ಪಾಲಿಸಿ ನಾನು ಅಮ್ಮನ ಶಕ್ತಿಯಿಂದ ನಾನು ಮಾಡಿದ್ದೀನಿ. ಹಾಗೆ ನಿಮ್ಮ ಹಲಿಗೆರೆ ಹಿರಿಯರು ಬಂದು ಭೇಟಿಯಾದಾಗ ನಾವು ಯಾರೂ ಪಟ್ಟಿ ಕೇಳಂಗಿಲ್ಲ. ಪ್ರತಿ ವರ್ಷ, ಈ ವರ್ಷ ಕೂಡ 18 ಲಕ್ಷ ಆಗೈತಿ. ಭಾಗ್ಯನಗರ ಒಂದು 6 ಲಕ್ಷ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಓಣೆ ಕಟ್ಟಿನವರು ಪ್ರಸಾದ, ನಾಷ್ಟದ ವ್ಯವಸ್ಥೆಗಳನ್ನು ಎಲ್ಲ ಮೇಲೆ ಕೂಡ ಒಂದೊಂದು ವ್ಯವಸ್ಥೆನೂ ಮಾಡ್ತಾ ಇದ್ದಾರೆ. ಹಾಗಾಗಿ ಅಮ್ಮಂಗೆ ನಾವು ಎಷ್ಟು ಅಂದ್ಕೊಂಡ್ರು ಕಡಿಮೆನೇ ಐತಿ. ಅದು ಸುತ್ತಮುತ್ತ ಗ್ರಾಮದವರು ಕೂಡ ಜಾತ್ರೆ ಆದಮೇಲೆ ಮತ್ತು ಬೇರೆ ಬೇರೆ ವಿವಿಧ ರೀತಿಯ ಕಾರ್ಯಕ್ರಮಗಳು ನಡೀತಾವೆ ಇಲ್ಲಿ. ಆಮೇಲೆ ಪುರಾಣ ಸಂಕಲ್ಪ ಆಯ್ತು, ಮತ್ತು ದೇವಿ ವಾರದಲ್ಲಿ ಪ್ರತಿಯೊಬ್ಬರ ಮನೆಗೂ ಯಾರೂ ಅಡುಗೆ ಮಾಡೋದಿಲ್ಲ. ಇಲ್ಲಿ ಒಂದು ವಿಶೇಷವಾದ ದಿನ ಇದೆ. ನಾಷ್ಟ ಆಯ್ತು, ಊಟ ಆಯ್ತು, ಪ್ರತಿಯೊಬ್ಬರು ಮನೆಯವರು ಬಂದು ಇಲ್ಲೇ ಊಟ ಮಾಡಬೇಕು. ಆ ಥರ ಇದು ಒಂದು ಗ್ರಾಮ ದೇವತೆ ಇಲ್ಲಿ ನಡ್ಸ್ಕೊಂಡ್ಬಂದಿದ್ದಾರೆ. ಪ್ರತಿ ವರ್ಷ ಹೆಚ್ಚಿನ ರೀತಿಯಲ್ಲಿ ನಾನು ಈ ಊರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಗೆ ದೇವರು ಆಶೀರ್ವಾದ ಮಾಡಲಿ, ಅಮ್ಮನ ಆಶೀರ್ವಾದ ಇರಲಿ ಅಂತೇಳಿ ನಾನು ಬೇಡ್ಕೊಳ್ತಾ ಇದ್ದೀನಿ.
ಎಸ್.
ನಮಸ್ಕಾರ. ನಾವು ಹಲಿಗೇರಿಂದ ಕಳಕನೋಡ ಹಳೆಮನೆ ಅಂತೇಳಿ ಈ ಗ್ರಾಮದ ನಾನೊಬ್ಬ ಯುವಕ. ಈ ಗ್ರಾಮ ದೇವತೆಯ ಇವತ್ತು ಜಾತ್ರಾ ಮಹೋತ್ಸವ ಅಗದಿ ಅಜ್ಜೃಂಭಣೆಯಿಂದ ನಡೀತಾ ಇದೆ. ಈ ಜಾತ್ರೆ ನಡೆಯೋದು 9 ದಿನಗಳ ಕಾಲ. ಈ 9 ದಿನದಲ್ಲಿ ದಿನ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಿದ್ದೇವೆ. ಒಂದನೇ ದಿನದಲ್ಲಿ ಪೂಜಾರಿ ಮನೆಯಿಂದ ಅಮ್ಮ ಸೀದಾ ಗುಡಿಗೆ ಬರಮಾಡ್ಕೊಳ್ತೀವಿ. ಆಮೇಲೆ ಹೋಮ, ಆಮೇಲೆ ಹಲವಾರು ಕಾರ್ಯಕ್ರಮ, ದಿನ ದಿನ ಒಂದು ಉಡಿ ತುಂಬ ಕಾರ್ಯಕ್ರಮ, ಒಂದಿನ ನಂದಿ ಕಾರ್ಯಕ್ರಮ, ಆಮೇಲೆ ಕಳಸದ ಕಾರ್ಯಕ್ರಮ, ದಿನ ಒಂದು ಹೀಗೆ ಒಂದಿನ ಪಾಯಸ, ಒಂದಿನ ಅಗಿನ, ಆಮೇಲೆ ಲಾಸ್ಟ್ ರಥೋತ್ಸವವನ್ನು ಈ ಗ್ರಾಮದ ಯುವಕರು ಎಲ್ಲರೂ ಮತ್ತು ಗ್ರಾಮದ ಗುರಿಯರು ಕಲಿತು ಈ ಕಾರ್ಯಕ್ರಮ ನೆರವೇರಿಸ್ತೀವಿ. ಆಮೇಲೆ ಈ ಗ್ರಾಮದ ದೇವರ ಬಗ್ಗೆ ಹೇಳಬೇಕಂದ್ರೆ, ಪ್ರಪ್ರಥಮವಾಗಿ ಈ ಗ್ರಾಮದಲ್ಲಿ ಮನೆಯಲ್ಲಿ ಆಯಿತು, ಏನೋ ಒಂದು ಒಳ್ಳೆಯ ಕಾರ್ಯಕ್ರಮ ನಡಿಬೇಕಂದ್ರೂ ಆ ಗ್ರಾಮ ದೇವತೆಯ ಅನುಗ್ರಹ ಮತ್ತು ದರ್ಶನ ಪಡ್ಕೊಂಡು, ಆ ತಾಯಿಯ ಸೇವೆ ಫಸ್ಟ್ ಮಾಡಿಕೊಂಡು, ಆ ತಾಯಿಯ ಕಾರಣವನ್ನು ಮಾಡಿಕೊಂಡು, ಆಮೇಲೆ ಆ ಕಾರಣ ತಮ್ಮನೆ ಕಾರ್ಯಕ್ರಮ ಮಾಡ್ಕೊಳ್ಳಿಕ್ಕೆ ಮುಂದೆ ಅನುವು ಮಾಡಿಕೊಡ್ತಾರೆ. ಹಾಗಾಗಿ ಈ ತಾಯಿಯ ಒಂದು ಉದ್ದೇಶ ಅಂದ್ರೆ ಅನ್ನ ಪ್ರಸಾದ ಮತ್ತು ಆ ತಾಯಿಯ ಕಾರ್ಯಕ್ರಮ ಪ್ರಥಮವಾಗಿ ಮಾಡಿ ಎಲ್ಲ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಮತ್ತು.